ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಯೂನಿವರ್ಸಿಟಿ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸನ್ನು ಆರ್ಗನೈಸ್ ಮಾಡ್ತಾ ಇದೆ ಅಂತ ಹೇಳಿದರೆ ಇದು ನಮಗೆಲ್ಲರ ಹೆಮ್ಮೆಯ ವಿಷಯ. ಇದು ಒಂದು ಬಹು ಒಂದು ಉತ್ತಮ ಸಾಧನೆಯಾಗಿದೆ. ಏಕೆಂದರೆ ಭಾರತದಲ್ಲಿ ಪ್ರಥಮ ಬಾರಿಗೆ ನೇಚರ್ ಗ್ರೂಪ್, ನಿಮ್ಮೆಲ್ಲರಿಗೂ ತಿಳಿದ ಹಾಗೆ ನೇಚರ್ ರಿಸರ್ಚ್ ಗ್ರೂಪ್ ಪ್ರಪಂಚದಲ್ಲಿ ಸೈಂಟಿಫಿಕ್ ಜರ್ನಲ್ ಪಬ್ಲಿಕೇಶನಲ್ಲಿ ನಂಬರ್ 1 ಸ್ಥಾನವನ್ನು ಪಡೆದಿದೆ. ನೇಚರ್ ಪಬ್ಲಿಕೇಶನಲ್ಲಿ ಯಾವುದಾದ್ರೂ ಆರ್ಟಿಕಲ್ ಪಬ್ಲಿಷ್ ಆದರೆ ಅದಕ್ಕೆ ಮಾನ್ಯತೆ ಬಹಳ ಹೆಚ್ಚಿದೆ. ಹಾಗಾಗಿ ಇಂತಹ ಒಂದು ನೇಚರ್ ರಿಸರ್ಚ್ ಸಂಸ್ಥೆ ಮಾಹೆಯೊಟ್ಟಿಗೆ ಸಹಕಾರದೊಂದಿಗೆ ಈ Nature Conference on Nano Technology for Biomedical Use ಅಂತ ಒಂದು ಉತ್ತಮವಾದ ಒಂದು ಕಾನ್ಫರೆನ್ಸ್ ನಡೀತಾ ಇದೆ. ಇದಕ್ಕೆ ಪ್ರಪಂಚದ ಬಹಳಷ್ಟು ಕಡೆಗಳಿಂದ ಸೈಂಟಿಸ್ಟ್ಗಳು, ರಿಸರ್ಚ್ಗಳು ಬರ್ತಾ ಇದ್ದಾರೆ. ಇದರಿಂದಾಗಿ ನ್ಯಾನೋ ಟೆಕ್ನಾಲಜಿ, ನ್ಯಾನೋ ಸೈನ್ಸಸ್ ಹಾಗೂ ಅದರ ಬಯೋಮೆಡಿಕಲ್ ಅಪ್ಲಿಕೇಶನ್ಸ್ಗೆ ಬಹಳಷ್ಟು ಪ್ರೋತ್ಸಾಹ ಸಿಗಲಿದೆ. ನಮ್ಮ ವೈಜ್ಞಾನಿಕರು, ನಮ್ಮ ಮಾಹೆಯ ವೈಜ್ಞಾನಿಕರು ಹಾಗೂ ದೇಶದ ಇತರ ಜಾಗಗಳಿಂದ ಬರುವ ವೈಜ್ಞಾನಿಕರು ಇದರಿಂದಾಗಿ ಬಹಳಷ್ಟು ಪ್ರಯೋಜನ ಪಡೆದು ಅಂತಾರಾಷ್ಟ್ರೀಯ ವೈಜ್ಞಾನಿಕರ ಜೊತೆಯಲ್ಲಿ ಸಂಪರ್ಕ ಬೆಳೆಸಿ ಈ ನ್ಯಾನೋ ಟೆಕ್ನಾಲಜಿಯ ರಿಸರ್ಚನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೆಸುವ ಹಾಗೆ ಈ ಕಾನ್ಫರೆನ್ಸ್ನ ಒಂದು ಉದ್ದೇಶವಾಗಿದೆ. Friends, as I mentioned, this is a very unique occasion for Mahe and Nature Research Group. For the first time in the country.
ಇದುವರೆಗೆ ಬಂದಿರಲಿಲ್ಲ. ಕೊರಿಯಾಕ್ಕೆ, ಜಪಾನಿಗೆ, ಚೈನಾದಲ್ಲಿ, ಸಿಂಗಾಪುರದಲ್ಲೆಲ್ಲ ಮಾಡಿದರು. ಇದು ಮೊದಲ ಬಾರಿಗೆ ಭಾರತದಲ್ಲಿ ಆಗ್ತಾ ಇದೆ ಈ ಕಾನ್ಫರೆನ್ಸ್. ಅದು ಮಾಹೆಯಲ್ಲಿ ನಡೀತಾ ಇದೆ ಕಾನ್ಫರೆನ್ಸ್. ಇದು ಸಾಧಾರಣ ಒಂದು ವಾರದಲ್ಲಿ ಒಂದು 500 ಜನ ಅಟೆಂಡ್ ಆಗ್ತಾರೆ. ಮೊದಲ 2 ದಿವಸದಲ್ಲಿ ಇಂಟರ್ನ್ಯಾಷನಲ್ ಅಲ್ಲಿ ಭಾರಿ ಫೇಮಸ್ ಆಗಿರುವಂಥ, ನ್ಯಾನೋ ಟೆಕ್ನಾಲಜಿಯಲ್ಲಿ ಆವಿಷ್ಕಾರದಲ್ಲಿ ಭಾರಿ ಫೇಮಸ್ ಆಗಿರುವಂಥವರು ಸೈಂಟಿಸ್ಟ್ಗಳು ಬರ್ತಾ ಇದ್ದಾರೆ. ಮತ್ತೆ 3 ದಿನಗಳಲ್ಲಿ ವರ್ಕ್ಶಾಪ್, ಈಗ ಮೇಲಕ್ಕೆ ಬರುತ್ತಿರುವ ಸೈಂಟಿಸ್ಟ್ಗಳಿಗೆ ಹೇಗೆ ಸಪೋರ್ಟ್ ಮಾಡೋದು ಅವಧಿ. ಅನಂತರದ ಕೊನೆಯ 3 ದಿವಸದಲ್ಲಿ ಅವರವರು ಏನೆಲ್ಲ ಆವಿಷ್ಕಾರಗಳನ್ನು ಮಾಡಿದ್ದಾರೆ ಹೊಸ ಸೈಂಟಿಸ್ಟ್ಗಳು, ಅದನ್ನು ಹೇಳ್ತಾ ಇರ್ತಾರೆ, ಅದರ ಬಗ್ಗೆ ಪ್ರಬಂಧ ಮಂಡಿಸ್ತಾ ಇರ್ತಾರೆ. ಇದೆಲ್ಲ ಯಾಕೆ ಅಂತ ಹೇಳಿದರೆ, ನಮ್ಮ ಮಾಹೆಯಲ್ಲಿ ಒಂದು ಪ್ರತಿ ವರ್ಷಕ್ಕೆ ನಾವೊಂದೊಂದು ಥೀಮ್ ಇಟ್ಕೊಳ್ತೇವೆ. ಹೋದ ವರ್ಷ ಇಂಟರ್ನ್ಯಾಷನಲೈಸೇಷನ್ ನಮ್ಮ ಥೀಮ್ ಆಗಿತ್ತು. ಈ ವರ್ಷ ಎಕ್ಸಲೆನ್ಸ್ ಇನ್ ರಿಸರ್ಚ್ ಅಂತೇಳಿ ಒಂದು ಥೀಮ್ ಮಾಡಿದ್ದೇವೆ. ಇದು ರಿಸರ್ಚನ್ನು ಮುಂದಕ್ಕೆ, ಆವಿಷ್ಕಾರವನ್ನು ಮುಂದಕ್ಕೆ ತರುವಂಥ ನಮ್ಮ ಮೊದಲ ಹೆಜ್ಜೆ ಇದು. ಅದು ನೇಚರ್ ಕಾನ್ಫರೆನ್ಸನ್ನು ಕಂಡಕ್ಟ್ ಮಾಡ್ತಾ ಇರೋದು. ಅದೇ ಈ ಸಸ್ಟೈನಬಲ್ ಡೆವಲಪ್ಮೆಂಟಲ್ ಗೋಲ್ಸ್ ಇದೆ, ಅದಕ್ಕೆ ಲಿಂಕ್ ಮಾಡಿಕೊಂಡಿದ್ದೇವೆ. ಇದು WHO ಮಾಡಿದ್ದು ಒಂದು 17 SDGಗಳನ್ನು ಮಾಡಿದ್ದಾರೆ, ಅದಕ್ಕೂ ಲಿಂಕ್ ಮಾಡಿ ಇದನ್ನು ಮಾಡ್ತಾ ಇದ್ದೇವೆ.
ಇದರಿಂದಾಗಿ ಆರೋಗ್ಯ ಕ್ಷೇತ್ರಕ್ಕೆ ಏನಾಗ್ತದೆ ಅಂತ ಹೇಳಿದರೆ, ಒಂದು ಸಣ್ಣ ಎಕ್ಸಾಂಪಲ್ ಕೊಡೋದಾದರೆ ನಿಮಗೆ ಒಂದು ಕ್ಯಾನ್ಸರ್ ಪೇಷಂಟಿಗೆ ನೀವು ಟ್ರೀಟ್ಮೆಂಟ್ ಮಾಡುವಾಗ, ಕೀಮೋಥೆರಪಿ ಕೊಡುವಾಗ ಅದರ ಸೈಡ್ ಇಫೆಕ್ಟ್ಗಳು ತುಂಬ ಇರುತ್ತೆ. ಈ ನ್ಯಾನೋ ಟೆಕ್ನಾಲಜಿಯನ್ನು ಯೂಸ್ ಮಾಡಿದರೆ ಎಲ್ಲಿ ಕ್ಯಾನ್ಸರ್ ಇದೆ ಅಲ್ಲಿಗೇ ಹೋಗಿ, ನ್ಯಾನೋ ಬಾಂಬ್ ಅಂತ ಹೇಳ್ತಾರೆ, ಅಲ್ಲಿ ಹೋಗಿ ಅದು ನಿಂತುಕೊಂಡು ಆ ಏರಿಯಾವನ್ನು ಮಾತ್ರ ಎಫೆಕ್ಟ್ ಮಾಡುತ್ತೆ. ಅದರಿಂದಾಗಿ ಸೈಡ್ ಇಫೆಕ್ಟ್ಗಳೆಲ್ಲ ಕಡಿಮೆ ಆಗುತ್ತೆ. ಇದು ಒಂದು ಅದೇ ತಾಂತ್ರಿಕ ವಿಭಾಗದಲ್ಲಿದೆ, ನ್ಯಾನೋ ಕೃಷಿ ವಿಭಾಗದಲ್ಲಿದೆ, ಇದು ಹ್ಯೂಮನ್ ಈ ಮೆಡಿಸಿನ್ ವಿಭಾಗದಲ್ಲಿ ಇರುತ್ತೆ. ಅದೇ ರೀತಿ ಟಾರ್ಗೆಟೆಡ್ ಥೆರಪಿ ಹೇಳ್ತಾರೆ ಅಥವಾ ಪ್ರಿಸಿಷನ್ ಮೆಡಿಸಿನ್, ಪರ್ಸನಲೈಸ್ಡ್ ಮೆಡಿಸಿನ್. ಈಗ ಒಂದೇ ಮೆಡಿಸಿನ್ ಎಲ್ರಿಗೂ ಒಂದೇ ಥರ ಎಫೆಕ್ಟ್ ಆಗೋದಿಲ್ಲ, ಕೆಲವರಿಗೆ ಬೇರೆ ಆಗ್ತದೆ, ಕೆಲವು ಅದನ್ನು ನೀವು ಫೈಂಡ್ ಔಟ್ ಮಾಡಿ ಆ ಪ್ಲೇಸಿಗೆ ಮಾತ್ರ ಹೋಗಿ ಟ್ರೀಟ್ಮೆಂಟ್ ಕೊಡುವ ಹಾಗೆ ಸೈಡ್ ಇಫೆಕ್ಟ್ ಇಲ್ಲದ ಹಾಗೆ ಮಾಡುವಂಥ ಟೆಕ್ನಾಲಜಿ ಇದು ಈಗ ಮುಂದಕ್ಕೆ ಬರುವಂಥ ಟೆಕ್ನಾಲಜಿ ಆಗಿದೆ. ಇನ್ನೂ ಇದರಲ್ಲಿ ಸುಮಾರು ಆವಿಷ್ಕಾರಗಳು ನಡೀತಾ ಇದೆ, ಮುಂದಕ್ಕೂ ನಡೀಲಿಕ್ಕಿದೆ. ಇನ್ನೊಂದು ಅಂತ ಹೇಳಿದರೆ ಇದರಿಂದ ರೋಗವನ್ನು ಬೇಗ ಪತ್ತೆ ಹಚ್ಬೋದು, ಎಸ್ಪೆಷಲಿ ಕ್ಯಾನ್ಸರಲ್ಲಿ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋದರೆ ಆ ರೋಗವನ್ನು ಪ್ರಿವೆಂಟ್ ಮಾಡ್ಬೋದು. ಇದು ಮೂರು ಸ್ಟೆಪ್ಗಳಲ್ಲಿ ನ್ಯಾನೋ ಟೆಕ್ನಾಲಜಿ ಮುಂದುವರಿತಾ ಇದೆ. ಸೊ ಇದರ ಬಗ್ಗೆ ಇದು ಒಂದು ಅತ್ಯಂತ ದೊಡ್ಡ ಕಾನ್ಫರೆನ್ಸ್. ಜಗತ್ತಿನ ಎಲ್ಲ ದೊಡ್ಡ ದೊಡ್ಡ ನ್ಯಾನೋ ಟೆಕ್ನಾಲಜಿ ವಿಜ್ಞಾನಿಗಳು ಇದಕ್ಕೆ ಬರ್ತಾ ಇದ್ದಾರೆ.